ಎಸ್, ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರಿಗೆ ಸಂಕಷ್ಟ ಎದುರಾಗಿದೆ. ಬಿಎಸ್ವೈಗೆ ಈಗ ಸಂಕಷ್ಟ ಎದುರಾಗಿರುವಂತದ್ದು. ಯಡಿಯೂರಪ್ಪ ಅವರಿಗೆ ಈಗ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಬಿಎಸ್ವೈ ವಿರುದ್ಧ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಲಾಗಿರುವಂತದ್ದು. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ವೈಗೆ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿರುವಂತದ್ದು ಕೋರ್ಟ್. ಬಂಧನ ಭೀತಿಯಲ್ಲಿದ್ದಾರೆ ಯಡಿಯೂರಪ್ಪ ಅವರು. ಯಡಿಯೂರಪ್ಪ ಅವರ ಬಂಧನಕ್ಕಾಗಿ ಈಗ ಪೊಲೀಸರು ಸಹ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಯಡಿಯೂರಪ್ಪ ಅವರನ್ನ ಬಂಧಿಸುವಂತಹ ಸಾಧ್ಯತೆ ಇದೆ. ಅಪ್ರಾಪ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಎಸ್ ಯಡಿಯೂರಪ್ಪ ಅವರಿಗೆ ಸಂಕಷ್ಟ ಎದುರಾಗಿರುವಂತದ್ದು. ಬಂಧನದ ಭೀತಿಯಲ್ಲಿದ್ದಾರೆ ಬಿಎಸ್ ಯಡಿಯೂರಪ್ಪ ಅವರು. ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಕೋರ್ಟ್ ಸಹ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿರಿದೆ. ಪೋಕ್ಸೋ ಕೇಸ್ನಲ್ಲಿ ಈಗ ಬಿಎಸ್ವೈ ಅವರಿಗೆ ಜಾಮೀನು ರಹಿತ ವಾರೆಂಟ್ ಅನ್ನ ಕೋರ್ಟ್ ಜಾರಿ ಮಾಡಿದೆ. ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿ ಕೋರ್ಟ್ ಆದೇಶವನ್ನ ಕೊಟ್ಟಿರೋದ್ರಿಂದ ಬಿಎಸ್ ಯಡಿಯೂರಪ್ಪ ಅವರ ಬಂಧನಕ್ಕಾಗಿ ಈಗ ಪೊಲೀಸರು ಸಹ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಯಡಿಯೂರಪ್ಪ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ಪೊಲೀಸರು ಅವರನ್ನ ಬಂಧಿಸಲಿದ್ದಾರೆ. ಅಪ್ರಾಪ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಬಿಎಸ್ವೈ ವಿರುದ್ಧ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಯಡಿಯೂರಪ್ಪ ಅವರನ್ನ ಪೊಲೀಸರು ಬಂಧಿಸಲಿದ್ದಾರೆ. ಈಗಾಗ್ಲೇ ಕಾಣೆಯಾಗಿರುವಂತಹ ಯಡಿಯೂರಪ್ಪ ಅವರ ಹುಡುಕಾಟಕ್ಕಾಗಿ ಈಗಾಗ್ಲೇ ಪೊಲೀಸರು ಸಹ ಬಲೆ ಬೀಸಿರುವಂತದ್ದು. ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ.
ಎಸ್ಎನ್ಒ ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪಗೆ ಬಂಧನದ ಭೀತಿ ಎದುರಾಗಿದೆ. ಯಡಿಯೂರಪ್ಪ ಅವರಿಗೆ ಬೆಂಗಳೂರಿನ 1ನೇ ತ್ವರಿತಗತಿ ನ್ಯಾಯಾಲಯ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿಗೊಳಿಸಿ ಆದೇಶವನ್ನ ಮಾಡಿರುವಂತದ್ದು. ವಿಚಾರಣೆಗೆ ಬಿಎಸ್ ಯಡಿಯೂರಪ್ಪ ಅವರು ಹಾಜರಾಗದ ಕಾರಣಕ್ಕಾಗಿ ವಾರೆಂಟ್ ಅನ್ನ ಹೊರಡಿಸಲು ಪೊಲೀಸರು ನಿನ್ನೆ ತ್ವರಿತ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಇದೀಗ ನ್ಯಾಯಾಲಯ ಸಹ ವಾರೆಂಟ್ ಜಾರಿ ಮಾಡಿದೆ. ಮಹಿಳೆಯೊಬ್ಬರು ತಮ್ಮ ಅಪ್ರಾಪ್ತ ಪುತ್ರಿಯೊಂದಿಗೆ ಬಿಎಸ್ವೈ ಅವರು ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾರೆ ಅಂತೇಳಿ ಆರೋಪಿಸಿ ಕಳೆದ ಮಾರ್ಚ್ ತಿಂಗಳಲ್ಲಿ ದೂರನ್ನ ಕೊಟ್ಟಿದ್ರು. ಆದ್ರೆ ಕಳೆದ ತಿಂಗಳು ಆ ಮಹಿಳೆ ಅನಾರೋಗ್ಯದಿಂದ ಸಾವನ್ನಪ್ಪಿದ್ಲು. ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಡಿ ವಿಚಾರಣೆಗೆ ಹಾಜರಾಗುವಂತೆ ಯಡಿಯೂರಪ್ಪ ಅವರಿಗೂ ಕೂಡ ಸಾಕಷ್ಟು ಬಾರಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮಹಿಳೆಯ ದೂರಿಗೆ ಸಂಬಂಧಪಟ್ಟಂತೆ ಬಿಎಸ್ ಯಡಿಯೂರಪ್ಪ ಅವರಿಗೆ ನೋಟಿಸ್ ಜಾರಿಗೊಳಿಸಿದ ಪೊಲೀಸರು ಸಾಕಷ್ಟು ಬಾರಿ ತನಿಖೆಗೆ ಹಾಜರಾಗುವಂತೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಬಿಎಸ್ವೈ ಅವರು ಪ್ರಕರಣ ರದ್ದು ಕೋರಿ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಪ್ರಕರಣಕ್ಕೆ ತಡೆಯಾಜ್ಞೆ ನೀಡುವಂತೆ ಮನವಿಯನ್ನ ಮಾಡಿದ್ರು. ವಿಚಾರಣೆಗೆ ಹಾಜರಾಗುವಂತೆ ನೀಡಿರುವಂತಹ ನೋಟಿಸ್ಗೂ ಸಹ ಉತ್ತರವನ್ನ ನೀಡಿದಂತಹ ಬಿಎಸ್ವೈ ಅವರು ವಿಚಾರಣೆಗೆ ಹಾಜರಾಗಿ ಅಂತೇಳಿ ನೋಟಿಸ್ ಕೊಟ್ಟರು ಸಹ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಹೀಗಾಗಿ ಅವರು ಈಗ ಜಾಮೀನು ರಹಿತ ವಾರೆಂಟ್ ಅನ್ನ ಕೋರ್ಟ್ ಜಾರಿಗೊಳಿಸಿರೋದ್ರಿಂದ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಯಡಿಯೂರಪ್ಪ ಅವರನ್ನ ಬಂಧಿಸುವಂತಹ ಸಾಧ್ಯತೆ ಇರುವಂತದ್ದು. ಈಗಾಗ್ಲೇ ಪೊಲೀಸರು ಸಹ ಯಡಿಯೂರಪ್ಪ ಅವರಿಗೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಎಲ್ಲೇ ಸಿಕ್ಕಿದ್ರು ಸಹ ಯಡಿಯೂರಪ್ಪ ಅವರನ್ನ ಮೊದಲು ಅರೆಸ್ಟ್ ಮಾಡ್ತಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನನ್ನ ಕೊಲೀಗ್ ನರಸಿಂಹಮೂರ್ತಿ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಬಿಎಸ್ ಯಡಿಯೂರಪ್ಪ ಅವರ ಮೇಲಿನ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗುವಂತೆ ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟರು ಸಹ ಯಡಿಯೂರಪ್ಪ ಅವರು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇದೀಗ ಕೋರ್ಟ್ ಸಹ ಏನು ಒಂದು ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿದೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಯಡಿಯೂರಪ್ಪ ಅವರನ್ನ ಬಂಧಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕಾಣೆಯಾಗಿರುವಂತಹ ಯಡಿಯೂರಪ್ಪ ಅವರ ಬಗ್ಗೆ ಏನಾದ್ರೂ ಮಾಹಿತಿ ಲಭ್ಯವಾಗಿದೆಯಾ ಹೇಗೆ?
ಮತ್ತಷ್ಟು ಈಗ ಮರುಜೀವ ಪಡೆದಿರುವಂತದ್ದು. ಯಾಕೆಂದ್ರೆ ಪದೇ ಪದೇ CID ಈ ಪ್ರಕರಣ ಆದ ನಂತರವೇ ಇಮಿಡಿಯೇಟ್ ಆಗಿ CID ಅವರಿಗೆ ವರ್ಗಾಯಿಸಲಾಗಿತ್ತು ಪೋಕ್ಸೋ ಕೇಸ್ ಆದ ನಂತರ ಕೋರ್ಟ್ ನಲ್ಲಿ. ಬಟ್ ಅದಾದ ಬಳಿಕ ಒಂದಿಷ್ಟು ಇವರು ಅವರ ನಿರೀಕ್ಷಣಾ ಜಾಮೀನ್ಗೆ ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ಆದ್ರೆ ಈಗ CID ಅವರು ಪದೇ ಪದೇ ಅವರಿಗೆ ನೋಟಿಸ್ ಅನ್ನ ತಲುಪಿಸ್ತಾ ಇದ್ರು. ಆದ್ರೆ ಅದಕ್ಕೆ ಇವರು ಖುದ್ದು ಹಾಜರಾಗ್ಬೇಕಾಗಿತ್ತು. ಹಾಜರಾಗದೆ ಬೇರೆ ಬೇರೆ ರೀಸನ್ ಅನ್ನ ನೀಡ್ತಾ ಇರೋದ್ರಿಂದ ಈಗ ಜಾಮೀನು ರಹಿತ ವಾರೆಂಟ್ ಅನ್ನ ಸಹ ಕೋರ್ಟ್ ಇವರಿಗೆ ಜಾರಿ ಮಾಡಿರುವಂತದ್ದು. ಜೊತೆಗೆ ಈಗ ಬಂಧನ ಭೀತಿಯಲ್ಲಿರುವಂತಹ ಯಡಿಯೂರಪ್ಪ ಅವರು ಸಹ ಆತ ದೆಹಲಿಯಲ್ಲೂ ಕಾಣಿಸ್ತಾ ಇಲ್ಲ, ಈ ಕಡೆ ಶಿವಮೊಗ್ಗದಲ್ಲೂ ಇಲ್ಲ, ಬೆಂಗಳೂರಲ್ಲೂ ಇಲ್ಲ ಅನ್ನೋ ಒಂದು ಮಾಹಿತಿ ಸಹ ಈಗ ಲಭ್ಯವಾಗಿರುವಂತದ್ದು. ಅಂದ್ರೆ ಈಗ ಬಂಧನ ಇರೋದ್ರಿಂದ ಅವರು ಯಾವುದೇ ರೀತಿಯಾದಂತ ಯಾವುದೇ ಸಂಪರ್ಕಕ್ಕೆ ಸಿಗದೆ ಎಲ್ಲರೂ ಅಜ್ಞಾತ ಸ್ಥಳದಲ್ಲಿ ಇದಾರಾ ಅನ್ನೋ ಒಂದು ಮಾಹಿತಿ ಒಂದಿಷ್ಟು ಮೂಲಗಳ ಪ್ರಕಾರ ನಮ್ಗೆ ಸಿಗ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಈ ಪ್ರಕರಣ ಒಟ್ಟಾರೆ ಪ್ರಕರಣ ಆಗಿರುವಂತದ್ದು ಈ ಕೇಸ್ ಆಗಿದ್ದು ಅಂದ್ರೆ ಫೆಬ್ರವರಿ 2ರಂದು ಮನೆಗೆ ಭೇಟಿ ಕೊಡ್ತಾರೆ ಬೆಂಗಳೂರಿನ ಸದಾಶಿವನಗರದಲ್ಲಿ ಏನಿದೆ ಒಂದು ಧವಳಗಿರಿ ನಿವಾಸಕ್ಕೆ. ಧವಳಗಿರಿ ನಿವಾಸಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಇವರು ಆ ಮಹಿಳೆಯ ಅಂದ್ರೆ ಏನೋ ಒಂದು ನೋವನ್ನ ಹೇಳ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಇವರು ಆ ಮಗು ಅಂದ್ರೆ ಅದೇನ್ ಬಾಲಕಿ ಇದೆ, ಆ ಬಾಲಕಿಗೆ ಮೈಕೈ ಮುಟ್ಟಿದ್ರು ಅಥವಾ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಅಂತ ಅವರ ತಾಯಿ ಆರೋಪವನ್ನ ಮಾಡ್ತಾರೆ. ಅದಾದ ನಂತರ ಇದು ಒಂದ್ ಯಾವ್ದೋ ಒಂದು ಬಿಜೆಪಿಯವರ ವಿಚಾರದಲ್ಲಿ ಯಾವ್ದೋ ಶಾಸಕನ ನಡುವೆ ಮಾತುಕತೆ ನಡೆಯುವಂತ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬರ್ತದೆ. ಮಾರ್ಚ್ 17ರಂದು ಇವ್ರ ಮೇಲೆ ಪೋಕ್ಸೋ ಕೇಸ್ ಆಗುತ್ತೆ. 2012ರ ಆ ಕಾಯ್ದೆಯಡಿ ಪೋಕ್ಸೋ ಕೇಸ್ ಆಗ್ತದೆ. ಅದಾದ ನಂತರ ಇವರು ಮತ್ತೆ ಕೋರ್ಟ್ ಮೊರೆ ಹೋಗ್ತಾರೆ, ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ಕೊತಾರೆ. ಮತ್ತೆ ಹೀಗೆ ಒಂದಿಷ್ಟು ನಡ್ಕಂತ ಬರುತ್ತೆ. ಮತ್ತೆ CIDಗೆ ವಯಸ್ಸಾದ್ಮೇಲೆ ಅವರು ಸಹ ನೋಟಿಸ್ ನೀಡ್ತಾರೆ ಪೋಕ್ಸೋ ಕೇಸ್ ಆಗಿರೋದ್ರಿಂದ. ಆದ್ರೆ ಇವರು ಯಾವುದೇ ರೀತಿಯಾದಂತಹ ಸ್ಪಂದನೆಯನ್ನ ನೀಡಲ್ಲ, ಅಂದ್ರೆ ಒಂಥರ ನಿರ್ಲಕ್ಷ್ಯ ರೀತಿಯಾಗಿ ವಹಿಸ್ತಾ ಹೋಗ್ತಾ ಇರ್ತಾರೆ. ಅದಾದ ಬಳಿಕ ಇವ್ರಿಗೆ ಈ ಪ್ರಕರಣವನ್ನು ಕೋರ್ಟ್ ಮುಖಾಂತರ ತಲುಪಿಸಿ ಕೋರ್ಟ್ಗೆ ಹೇಳಿದ ನಂತರ ಇದಾದ ಜಾಮೀನು ರಹಿತ ವಾರೆಂಟ್ ಅನ್ನ ಈಗಾಗಲೇ ಜಾರಿ ಮಾಡಿರುವಂತದ್ದು. ಈ ಒಟ್ಟಾರೆ ಪ್ರಕರಣ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ಕೇಸ್ ದಾಖಲಾಗಿರ್ತದೆ. ಇಲ್ಲಿ ಇನ್ನೂ ಒಂದು ಆಯಾಮದಲ್ಲಿ ಹೇಳೋದಾದ್ರೆ ಇವ್ರ ಮೇಲೆ ಇನ್ನೂ ಒಂದು ಆರೋಪ ಇದೆ, ಗಂಭೀರವಾದ ಆರೋಪ. ಏನು ಅಂದ್ರೆ ಮೇ 27ರಂದು ಆ ಮಹಿಳೆ ಏನಿರ್ತಾರೆ, ಸಾವನ್ನಪ್ಪಿರುವಂತ ಮಹಿಳೆ, ಸಂತ್ರಸ್ತೆ ತಾಯಿ ಏನಿರ್ತಾರೆ, ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಅನ್ನೋದ ಪಡೆದುಕೊಂಡಿರ್ತಾರೆ. ಯಾರು BSY ಅವರ ಮೂಲಗಳಿಂದ, ಅಂದ್ರೆ BSY ಅವರು ಅವ್ರನ್ನ ಭೇಟಿ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಅಪಾಯಿಂಟ್ಮೆಂಟ್ ಪಡೆದಿರ್ತಾರೆ. ಆದ್ರೆ ಆಕೆ ಮೇ 26ರ 26ರಂದೇ ಸಾವನ್ನಪ್ತಾರೆ. ಅಂದ್ರೆ HCG hospital ಅಲ್ಲಿ ಒಂದಿಷ್ಟು ಆರೋಗ್ಯ ಸಮಸ್ಯೆ ಅಂತ ಹೇಳಿ ಅಥವಾ ಅವ್ರಿಗೆ ಮೂತ್ರಪಿಂಡ ಸಮಸ್ಯೆ ಒಂದಿಷ್ಟು ಎಲ್ಲ ಇತ್ತು. ಆದ್ರೆ ಅವರು 27ಕ್ಕೆ ಅಪಾಯಿಂಟ್ಮೆಂಟ್ ಪಡೆದಿರ್ತಾರೆ. ಅದಾದ ನಂತರ ಅವ್ರನ್ನ ಭೇಟಿ ಆಗ್ಬೇಕಾಗಿರ್ತದೆ ಯಡಿಯೂರಪ್ಪನವರು. ಆದ್ರೆ ಅದ್ರ ಹಿಂದಿನ ದಿವಸ ಇವರು ಸಾವನ್ನಪ್ತಾರೆ. ಇದನ್ನ ಅವರ ಪರ ವಕೀಲರಾಗಿರುವಂತಹ ಎಸ್ ಬಾಲನ್ ಅವರು ಇದನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಹೇಳ್ತಾರೆ. ಈ ರೀತಿ ಆಗಿದ್ದು ಅದು ಸಹ ಮರಣೋತ್ತರ ಪರೀಕ್ಷೆಯಲ್ಲಿ ಮಾಡ್ಬೇಕಾಗಿತ್ತು, ಅದನ್ನು ಸಹ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೆ ಮರುಪರೀಕ್ಷೆ ಮರುಮರಣೋತ್ತರ ಪರೀಕ್ಷೆಯನ್ನ ಮಾಡ್ಬೇಕಾಗಿತ್ತು, ಅದಕ್ಕೂ ಸಹ ಸ್ಪಂದಿಸಿಲ್ಲ ಅನ್ನೋ ಒಂದು ಆರೋಪವನ್ನು ಸಹ ಎಸ್ ಬಾಲನ್ ಅವರು ಮಾಡ್ತಾರೆ. ಅದಾದ ಬಳಿಕ ಈಗ ನಮ್ಗೆ ಎಲ್ಲರಿಗೂ ಕಾಣುವಂತದ್ದೇನು ಅಂದ್ರೆ ಈ ಪ್ರಕರಣದಲ್ಲಿ ಅವರು ಅಪಾಯಿಂಟ್ಮೆಂಟ್ ಪಡೆದಿದ್ದು ಮೇ 27ಕ್ಕೆ, ಆದ್ರೆ 26ರಂದು ಆಕೆ ಸಾವನ್ನಪ್ತಾರೆ. ಇದು ಹೇಗೆ ಸಾಧ್ಯ? ಆಮೇಲೆ ಕೋರ್ಟ್ ನಲ್ಲಿ ಇರುವಂತ ಪ್ರಕರಣದ ಏನಿದೆ, ಫಿರ್ಯಾದುದಾರರು ಏನಿರ್ತಾರೆ ಅವರನ್ನ ಆ ರೀತಿ ಈಸಿಯಾಗಿ ಮೀಟ್ ಮಾಡ್ಲಿಕ್ಕೆ ಬರಲ್ಲ. ಯಾಕಂದ್ರೆ ಒಂದು ಕೇಸು ನಡೀತಾ ಇದೆ ಅಂದ ಕಾರಣಕ್ಕೆ ಅವರನ್ನ ಮೀಟ್ ಮಾಡಕ್ ಬರಲ್ಲ. ಇದಕ್ಕೂ ಮುಂಚೆನೆ ನಾವೇನು ಏನ್ ಮಾಡ್ತಾರೆ, ತನಿಖಾ ಈ ಸ್ಟೇಷನ್ ನಲ್ಲಿ ಪೋಕ್ಸೋ ಪ್ರಕರಣ ಅಂತ ಎಲ್ಲ ಬಂದಾಗ ಒಂದಿಷ್ಟು ಗಂಭೀರವಾಗಿ ಇರ್ತದೆ, ಅವ್ರಿಗೆ ಪರಸ್ಪರ ಮಾತಾಡ್ಲಿಕ್ಕೆಲ್ಲ ಬಿಡಲ್ಲ. ಯಾಕೆಂದ್ರೆ ಕೋರ್ಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಈ ತರ ಪ್ರಕರಣಗಳಲ್ಲಿ ತುಂಬಾ ಗಂಭೀರತೆಯನ್ನ ಇರೋದ್ರಿಂದ ಈ ರೀತಿಯಾದಂತಹ ಯಾವುದೇ ಆಯಾಮಗಳು ಸಹ ಇರಲ್ಲ. ಆದ್ರೆ ಇವರು ಮೀಟ್ ಮಾಡ್ತೀನಿ ಅಂದಿದ್ದೇನಕ್ಕೆ ಆ ಮಹಿಳೆ ದಿಢೀರಂತ ಅದ್ರ ಹಿಂದಿನ ದಿವಸನೇ ಸತ್ತೋಗಿದ್ದು ಏಂತಕ್ಕೆ ಅನ್ನೋದು ಸಹ ಇನ್ನೂ ಸಹ ಅದೊಂದು ನಿಗೂಢವಾಗಿ ಉಳಿದಿರುವಂತದ್ದು. ಅದಕ್ಕೆ ಅಲ್ಲಿನ ಏನು ಸಹೋದರ ಇದ್ದಾರೆ ಸಂತ್ರಸ್ತೆ, ಅಂದ್ರೆ ಬಾಲಕಿಯ ಸಹೋದರ, ಅವರು ಸಹ ದೂರ್ ನೀಡಿರುವಂತದ್ದು. ದೂರ್ ನೀಡಾದ್ಮೇಲೆ ಇನ್ನೊಂದು ಆಯಾಮದಲ್ಲಿ ಇದು ತನಿಖೆ ಆಗ್ಬೇಕು ಅಂತ. ಬಟ್ ಈಗ ದಿಢೀರಂತ CID ಅವರು ಅಲರ್ಟ್ ಆಗಿರುವಂತದ್ದು. ಈಗಾಗ್ಲೇ ಬಂಧನ ಏನು ಜಾಮೀನು ರಹಿತ ವಾರೆಂಟ್ ಆಗ್ಲೇ ನೀಡಲಾಗಿದೆ. ಈಗ ಯಡಿಯೂರಪ್ಪನವ್ರಿಗೋಸ್ಕರ ಈಗ ಎಲ್ಲಾ ಕಡೆ ತಲಾಶ್ ಸಹ ನಡೀತಾ ಇರುವಂತದ್ದು.
ಅಂದ್ರೆ ಈಗಾಗ್ಲೇ ಯಡಿಯೂರಪ್ಪ ಅವರು ಪ್ರಕರಣ ರದ್ದು ಕೊಡಿ ಹೈಕೋರ್ಟ್ ಮೆಟ್ಟಿಲೇರಿದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ವಿಚಾರಣೆಗೆ ಹಾಜರಾಗುವಂತೆ ಏನ್ ನೋಟಿಸ್ ಅನ್ನ ಕೊಟ್ಟಿದ್ರು, ಆ ನೋಟಿಸ್ಗೆ ಯಡಿಯೂರಪ್ಪ ಅವರು ಉತ್ತರ ಕೊಟ್ಟಿದ್ದಾರೆ, June 17ನೇ ತಾರೀಕು ಸೋಮವಾರ ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅಂತ. ಆದ್ರೆ ಈಗ ಕಾಣೆ ಆಗಿರುವಂತಹ ಯಡಿಯೂರಪ್ಪ ಅವರು ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಇದೆಯಾ ಇಲ್ವಾ ಅಂತ?
ಅವರು ಆ ರೀತಿಯಾದಂತಹ ಹೇಳಿಕೆ ಕೊಟ್ಟ ನಂತರವೇ ಆ ಹೇಳಿಕೆಯನ್ನ ಅವರು ಕೋರ್ಟ್ ಪರಿಗಣಿಸಿಲ್ಲ. ಈ June 17ರಂದು ಅಲ್ಲ, ಈಗಲೇ ನೀವು ತಕ್ಷಣವೇ ನೀವು ಹೇಳಿಕೆಯನ್ನ ನೀಡ್ಬೇಕಾಗ್ತದೆ, ಇದು ಪ್ರಕರಣ ಗಂಭೀರತೆ ಇದೆ ಅಂತ ಹೇಳಿದ ನಂತರ ಇಮಿಡಿಯೇಟ್ ಆಗಿ CID ಅವರ ಒತ್ತಡ ಇದ್ರ ಮೇರೆಗೆ ಕೋರ್ಟ್ ಇಂದಾನೇ ಇದು ಬರ್ತದೆ, ಜಾಮೀನು ರಹಿತ ವಾರೆಂಟ್ ಅನ್ನ ನೀಡ್ತಾರೆ. ಯಾಕೆ ಬೆಂಗಳೂರಿನ ಒಂದನೇ ತ್ವರಿತ ಕೋರ್ಟ್ ಏನಿದೆ, ಒಂದನೇ ತ್ವರಿತ ನ್ಯಾಯಾಲಯ, ಅದರಲ್ಲಿ ವಾರೆಂಟ್ ಇಮಿಡಿಯೇಟ್ ಆಗಿ ಜಾರಿ ಮಾಡಿ ಅವರು ಸಲ್ಲಿಸಿದಂತಹ ನಿರೀಕ್ಷಣಾ ಜಾಮೀನನ್ನ ರದ್ದು ಮಾಡಲಾಗ ತಿರಸ್ಕಾರ ಮಾಡ್ತಾರೆ. ಅಂದ್ರೆ ಇದು ಸಾಧ್ಯವೇ ಇಲ್ಲ ನೀವು June 17 ಬರೋದಕ್ಕೆ ನಮಗೆ ಈ ಕ್ಷಣದ, ಯಾಕಂದ್ರೆ ಇಲ್ಲೂ ಇನ್ನೂ ಒಂದು ವಿಚಾರ ಇದೆ, ಏನು ಅಂದ್ರೆ June 15ನೇ ತಾರೀಕು ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸೋದು ಇರುತ್ತದೆ CID ಅವ್ರಿಗೆ.
ಓಕೆ
ಈ ವಿಚಾರದನ್ನ ಗಮನದಲ್ಲಿಟ್ಕೊಂಡು CID ಅವರು ಇವ್ರ ಮೇಲೆ ಒತ್ತಡವನ್ನ ಏರ್ತಾರೆ.
ಓಕೆ ಓಕೆ ಹ್ಮ್ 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 ಹ್ಮ್
ನೀವು ಖುದ್ದು ಹಾಜರಾಗ್ಬೇಕು, ಇಲ್ಲಾಂದ್ರೆ ನಾವೇ ಬರ್ಬೇಕಾಗತ್ತೆ ಅನ್ನೋ ಒಂದು ವಿಚಾರವನ್ನ BSY ಮತ್ತೆ ಅವರ ಆಪ್ತಗಳು ತಿಳಿಸ್ತಾರೆ. ಇದಾದ ನಂತರ ಒಂದಿಷ್ಟು ಕೋರ್ಟ್ ಪ್ರೊಸೀಜರ್ಸ್ ನಡೆಯುತ್ತೆ.
ಹ್ಮ್ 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 ಹ್ಮ್
ಅದಾದ ಬಳಿಕ BSY ಅವರು ಹೆಂಗಿದ್ರು ಬಂಧನ ಭೀತಿ ಇರೋದ್ರಿಂದ ಅವರು ಅಬ್ಸ್ಕ್ಯಾಂಡ್ ಆಗಿ ಇರುವಂತದ್ದು ಒಟ್ಟಾರೆ.
ಹ್ಮ್ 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 ಓಕೆ, ಧನ್ಯವಾದ ನರಸಿಂಹಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.
ಈ ಕೋರ್ಟ್ ನಿಂದ.
ಇದೀಗ ಪುಟ್ಟದೊಂದು ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ನ ನಂತರ ಸ್ವಾಗತ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ವಿರುದ್ಧ ಮಂಡ್ಯದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ವಿರುದ್ಧ ಮಂಡ್ಯದಲ್ಲಿ ಆಕ್ರೋಶ ಭುಗಿಲೆದ್ದಿದ್ದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ದರ್ಶನ್ ಸೇರಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು ಅಂತೇಳಿ ಆಗ್ರಹಿಸ್ತಾ ಇರುವಂತದ್ದು. ಮಂಡ್ಯದಲ್ಲಿ ಆಕ್ರೋಶವನ್ನ ರೈತರು ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ದರ್ಶನ್ ವಿರುದ್ಧ ರೈತರು ಸಿಡಿದೆದ್ದಿದ್ದಾರೆ. ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಸಂಜಯ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಬೃಹತ್ ಮೆರವಣಿಗೆಯನ್ನ ನಡೆಸಿ ಕೊಲೆ ಆರೋಪಿ ದರ್ಶನ್ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಕೊಟ್ಟಂತಹ ಭಿಕ್ಷೆಯಿಂದ ಈತ ಹೀರೋ ಆಗಿದ್ದಾರೆ. ಈ ಪ್ರಕರಣದ ಮೂಲಕ ನಾನು ಹೀರೋ ಅಲ್ಲ, ಖಳನಾಯಕ ಅಂತ ಅದನ್ನ ದರ್ಶನ್ ಅವರೇ ಸಾಬೀತುಪಡಿಸಿಕೊಂಡಿದ್ದಾರೆ ಅಂತೇಳಿ ದರ್ಶನ್ ವಿರುದ್ಧ ರೈತ ಮುಖಂಡ ಕಿಡಿ ಕಾರಿರುವಂತದ್ದು. ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರು ಪ್ರತಿಭಟನೆ ನಡೆಸಿ ಮೆರವಣಿಗೆ ನಡೆಸುವ ಮೂಲಕ ಕೊಲೆ ಆರೋಪಿ ದರ್ಶನ್ ವಿರುದ್ಧ ಸಿಡಿದೆದ್ದಿರುವಂತದ್ದು. ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳಿಗೂ ಕೂಡ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಅಂತೇಳಿ ಆಗ್ರಹಿಸಿದ್ದಾರೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ವಿರುದ್ಧ ಮಂಡ್ಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಗಿರುವಂತದ್ದು. ಪ್ರಮುಖ ವೃತ್ತಗಳಲ್ಲಿ ಮೆರವಣಿಗೆ ನಡೆಸಿ ವಿವಿಧ ಘೋಷಣೆಗಳನ್ನ ಕೂಗುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಟ ದರ್ಶನ್ ವಿರುದ್ಧ ಮಂಡ್ಯದಲ್ಲಿ ಆಕ್ರೋಶ ಭುಗಿಲೆದ್ದಿರುವಂತದ್ದು. ದರ್ಶನ್ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ವಿರುದ್ಧ ರೈತರು ಸಿಡಿದೆದ್ದಿದ್ದಾರೆ. ದರ್ಶನ್ ಸೇರಿ ಎಲ್ಲಾ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸುವಂತೆ ಪ್ರತಿಭಟನೆಯಲ್ಲಿ ಆಗ್ರಹಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿರುವಂತದ್ದು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಸಂಜಯ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ ನಡೆಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ವಿರುದ್ಧ ಘೋಷಣೆಗಳನ್ನ ಕೂಗಿ ತಮ್ಮ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಕೊಟ್ಟ ಭಿಕ್ಷೆಯಿಂದ ಈತ ಹೀರೋ ಆಗಿದ್ದ, ಈಗ ಆತನೇ ನಾನು ಹೀರೋ ಅಲ್ಲ ಖಳನಾಯಕ ಅಂತೇಳಿ ಸಾಬೀತು ಮಾಡಿಕೊಂಡಿದ್ದಾರೆ. ಈ ಪ್ರಕರಣದ ಮೂಲಕ ಹೀರೋ ಅಲ್ಲ ಖಳನಾಯಕ ಅಂತ ಅದನ್ನ ದರ್ಶನ್ ಸಾಬೀತುಪಡಿಸಿಕೊಂಡಿದ್ದಾರೆ ಅಂತೇಳಿ ರೈತ ಮುಖಂಡ ದರ್ಶನ್ ವಿರುದ್ಧ ಕಿಡಿಕಾರಿದ್ದಾರೆ. ಏನು ಒಂದು ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ನಡೆಸಿ ಮಂಡ್ಯದಲ್ಲಿ ರೈತರಿಂದ ಒಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಕೊಲೆ ಆರೋಪಿ ದರ್ಶನ್ ವಿರುದ್ಧ ರೈತರು ಸಿಡಿದೆದ್ದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲು ಈಗ ಆಗ್ರಹಿಸಿರುವಂತದ್ದು. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಂಜಯ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆಯನ್ನ ನಡೆಸಿರುವಂತದ್ದು. ಕೊಲೆ ಆರೋಪಿ ದರ್ಶನ್ ವಿರುದ್ಧ ವಿವಿಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಇವತ್ತು ಪ್ರತಿಭಟನೆ ಇಡೀ ದೇಶಕ್ಕೆ ಗೊತ್ತಿರುವಂಥ ವಿಚಾರ. June 8ನೇ ತಾರೀಕು ಚಿತ್ರದುರ್ಗದಿಂದ ಮಲ್ಲಿಕಾರ್ಜುನ ಸ್ವಾಮಿ ಅವ್ರನ್ನ, ರೇಣುಕಾ ಸ್ವಾಮಿ ಅವ್ರನ್ನ ದರ್ಶನ್ ಗುಂಡಾಗಳು ದರ್ಶನ್ ಮೇರೆಗೆ ಫೋನ್ ಟ್ರ್ಯಾಪ್ ಮುಖಾಂತರ ಹೆಣ್ಮಕ್ಳ ಕೈಲಿ ಫೋನ್ ಮಾಡಿಸಿ ಕರ್ಕೊಂಡು ಬಂದು 8ನೇ ತಾರೀಕು ಕರ್ಕೊಬಂದು 10ನೇ ತಾರೀಕು ಪಟ್ಟಣಗೇರಿ ಜಯಣ್ಣ ಅನ್ನೋರ ಪಾರ್ಕಿಂಗ್ ಶೆಡ್ನಲ್ಲಿ ಅಮಾನುಷೀಯ ಕೃತ್ಯವೆಸಗಿ ಸ್ಟಾರ್ಟಿಂಗ್ ದರ್ಶನ್ನೇ ಪೂಜೆ ಮಾಡಿರೋದು. ಕಪಾಳ ಕೊಡ್ದು ಸಿಗರೇಟಲ್ಲಿ ಸುಟ್ಟು ಬೆಲ್ಟ್ ಬಿಚ್ಕೊಂಡು ಕೊಟ್ಟು ಹೊಡೆದು ಮರ್ಮಾಂಗಕ್ಕೆ ಒದ್ದಿ ಇವತ್ತು ನಾವೇನು 6.5 ಕೋಟಿ ಜನತೆ ಇವನ್ನ ಚಾಲೆಂಜಿಂಗ್ ಸ್ಟಾರ್ ಅಂತೇಳಿ ಬೆಳೆಸಿದ್ವಿ ನಮ್ಮ ಭಿಕ್ಷೆಯಿಂದ. ಇವನ್ನ 6.5 ಕೋಟಿ ಜನ ಕನ್ನಡದ ಜನತೆ ನಾವು ಹೋಗಿ ಸಿನಿಮಾ ನೋಡಿ ನಾವು ಕೊಟ್ಟಂಥ ಭಿಕ್ಷೆಲಿ ಇವನೇನು ಹೀರೋ ಅಂತ ಮಾಡಿದ್ದೋ, ಇವತ್ತು ನಾನು ಹೀರೋ ಅಲ್ಲ, ನಾನು ಖಳನಾಯಕ ಅಂತೇಳಿ ಇವತ್ತು ಸಾಬೀತುಪಡಿಸ್ಕೊಂಡವ್ರೆ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಿಂದ, ಇಂಟರ್ನ್ಯಾಷನಲ್ ದೇಶದಿಂದನೂ ಇವನಿಗೆ ಬ್ಯಾಡ್ ಒಪಿನಿಯನ್ ಬಂದಿದೆ. ಜೊತೆಗೆ ನಾವು ಯಾಕೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ರಾಜ್ಯದ 31 ಜಿಲ್ಲೆಯಲ್ಲಿ ಇವತ್ತು ನಿನ್ನೆ ದಾವಣಗೆರೆ ಚಿತ್ರದುರ್ಗದಲ್ಲಿ ಮಾಡಿದ್ದಾರೆ, ಸತ್ತ ಜಿಲ್ಲೆಯವರು ಮಾಡಿದ್ದಾರೆ. ಆದರೆ ಯಾಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ ಅಂತಂದರೆ, ಇಲ್ಲಿ ಕೆಲವು ರಾಜಕಾರಣಿಗಳು ಇವನ್ನೊಬ್ಬ ಕೊಲೆಗಡನ ಕರ್ಕೊಬಂದು ಕ್ಯಾನ್ವಾಸ್ ಮಾಡಿಸಿ, ಇಲ್ಲ ಯುವಕರುಗಳಿಗೆ ಮಂಕುಬೂದಿ ಎರಚಿ ಇವನು ದುಷ್ಟತನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಿದ್ದ. ಈಗಾಗಲೇ ತಮಗೆಲ್ಲ ಗೊತ್ತಿದೆ ಇವನ್ದೇನು ಅಂತ. ಇದೊಂದೇ ಫಸ್ಟ್ FIR ಅಲ್ಲ, ಇವ್ರಿಗೆ ಹತ್ತಾರು FIRಗಳಾಗಿದೆ. ಯಾವಾಗ ಒಬ್ಬ ರೈತನ ಮಗನಿಗೆ ಇರಪ್ಪ, ಯಾರೊಬ್ಬ ರೈತನ ಮಗನಿಗೆ ಒಬ್ಬ ಸಣ್ಣ ಪಬ್ಲಿಕ್ಗೆ ಒಂದು FIR ಆದರೆ ಪೊಲೀಸ್ ಸ್ಟೇಷನ್ಗಳಿಗೆ ರೌಡಿ ಶೀಟ್ ತೆರೀತಾರೆ. ಇವ್ರಿಗೆ 10 ಹಲವಾರು ಪ್ರಕರಣಗಳಾದ್ರೂ ಇನ್ನೂ ಯಾಕೆ ರೌಡಿ ಶೀಟರ್ ಓಪನ್ ಮಾಡಿಲ್ಲ? ಇವರಿಂದ ಯಾರವ್ರೆ? ಯಾವ ಕಾಣದ ಕೈಗಳು ಕೆಲಸ ಮಾಡ್ತೈತೆ? ಇಲ್ಲಿ ತನಕ ಯಾಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವನ ಮೇಲೆ ಸ್ಟೆಪ್ ತಗೊಳ್ಳಿಲ್ಲ? ಒಂದಲ್ಲ 10 ಬಾರಿ FIR ಆಗಿದೆ ಇದು ಸರಿ. ಈಗ ಮೊನ್ನೆ ಅರಣ್ಯಕ್ಕೆ ಇವ್ರು ಮಾಡಿ ರಾಯಭಾರಿ ಮಾಡಿದ್ರಲ್ಲ, ಇವ್ರಿಗೆ ಯಾವ ಯೋಗ್ಯತೆ ಇರೋದಕ್ಕೆ ಮಾಡಿದ್ದಾರೆ ಅರಣ್ಯಕ್ಕೆ? ಇವ್ರನ್ನ ಎಷ್ಟು ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶ ಇದೆ ಇವ್ರಿಗೆ. ವನ್ಯಜೀವಿಗಳನ್ನ ಎಷ್ಟು ಫಾರೆಸ್ಟನ್ನು ಸಾಕಿದರೆ ಏನು ಸಾಲ್ಮಕ್ಕರು ತಿಮ್ಮಕ್ಕನ ಇವನಿಗೆ ವನ್ಯಜೀವಿ ಅರಣ್ಯಕ್ಕೆ ರಾಯಭಾರಿ ಮಾಡಿದ್ದಕ್ಕೆ?
ಅಂದ್ರೆ ಪ್ರಭಾವಿ
ಸರ್, ಇವ್ರಿಗೆ ಈ ದರ್ಶನ್ಗೆ ಯಾವ ಪ್ರಭಾವಿಗಳೆಲ್ಲ ಇನ್ನೆರಡು ದಿನದಲ್ಲಿ ಏನಾಗುತ್ತೆ ನೋಡ್ಕೊಂಡು CBIಗೆ ಮೋದಿಯವ್ರನ್ನ ಮತ್ತೆ ಕೇಂದ್ರದ ಗೃಹ ಮಂತ್ರಿಗಳನ್ನ ಭೇಟಿ ಮಾಡಿ CBI ತನಿಖೆ ಆಗಬೇಕು. ಇಲ್ಲಿ ನಾವು ಇದ್ರ ಈಗ ಪರಮೇಶ್ವರ್ ಹೇಳಿದ್ದಾರೆ, ದರ್ಶನ್ಗೂ ಒಂದೇ FIR, G ಪರಮೇಶ್ವರ್ಗೂ ಒಂದೇ FIR, ಎಲ್ಲರಿಗೂ ಒಂದೇ ಕಾನೂನು ಅಂತ ಹೇಳಿದ್ದಾರೆ. ಇವತ್ತು ಇಲ್ಲಿ ಗಂಟನೂ ರಾಜ್ಯ ಸರ್ಕಾರ ಕ್ರಮವಾಗಿ ನಡ್ಕೋತಾ ಇದೆ. ಈ ಕೂಡಲೇ ಇದಕ್ಕೇನಾರ ಕೂಡಲೇ ಸ್ಟೆಪ್ ತಗೊಂಡು ಇವ್ರಿಗೆ ರೌಡಿ ಶೀಟ್ ಓಪನ್ ಮಾಡಿ, ಈಗ ಅವ್ರ ಜೊತೆ ಕೊಲೆ ಮಾಡೋರಲ್ಲ ಕೊಲೆಗಡಕರು ಯಾರವರು, ರೋಡಲ್ಲಿ ಅಮಾಯಕರನ್ನ ಲೋನ್ ಕಟ್ತಾರೆ ಬರುವಂತರನ್ನ ಹಿಡ್ಕೊಂಡು ಅಡ್ಡ ಹಾಕೊಂಡು ಯಾರಿಗೆ ಹಾಕೊಂಡು ಅವ್ರು ಕಿತ್ಕೋ ಕೊಟ್ಟಂತ ಗಾಡೀಲಿ 15,000 20,000 ಕಮಿಷನ್ ತಗೊಂಡು 20,000 15,000 ಕಮಿಷನ್ ತಗೊಂಡು ರೌಡಿಗಳನ್ನ ಬಿಟ್ಟು ಈಗ ಜಯಣ್ಣ ಶೆಟ್ಟಲ್ಲಿ ಯಾರು ಸಮಾಜ ಸೇವಕರು ಹೊಡೆದಿಲ್ಲ ಇವ್ರನ್ನ ರೌಡಿ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಕೆನ್ನಾಳು ಗ್ರಾಮದಲ್ಲಿ ಸರ್ಕಾರದ ಸೇವೆಗಳು ಜನರಿಗೆ ಸಮರ್ಪಕವಾಗಿ ಜನರ ಮನೆ ಬಾಗಿಲಿಗೆ ದೊರೆಯುವಂತೆ ಮಾಡುವ ವಿನೂತನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ವಿಶಿಷ್ಟ ಯೋಜನೆ ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರ ಕನಸಿನ ಕೂಸು ಆಗಿತ್ತು. ಪ್ರಾಯೋಗಿಕವಾಗಿ ತಮ್ಮ ಕ್ಷೇತ್ರದ ಕೆನ್ನಾಳು ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಪ್ರಯತ್ನವನ್ನ ಮಾಡಲಾಗಿತ್ತು. ಇನ್ನು ಇದರಿಂದಾಗಿ ಜನಸಾಮಾನ್ಯರು ಕೂಡ ತಾಲೂಕು ಕಚೇರಿಗೆ ಅಲೆಯುವಂತಹ ಕೆಲಸ ತಪ್ಪಿದಂತಾಗಿದೆ.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಥರ ಪಂಚಾಯತಿಗಳನ್ನು ಬ್ಲಾಕ್ ಲೆವೆಲಲ್ಲಿ ನಾವು ಬದಲಾವಣೆಗಳು ಮಾಡಬೇಕು, ನರೇಗಾ ವರ್ಕ್ನ ಯಾವ ಥರ ಮ್ಯಾಕ್ಸಿಮಮ್ ಅಡ್ವಾಂಟೇಜ್ ತಗೋಬೇಕು. ಅದೇ ಶನಿವಾರ DC ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂದರು, ಅದಕ್ಕೆ ಇಲ್ಲೇ ಜನಸ್ಪಂದನ ಕಾರ್ಯಕ್ರಮನ ಅವತ್ತೇ ಆರ್ಗನೈಸ್ ಮಾಡಿದ್ದೀವಿ. ಸೋಮವಾರನೂ ರಜಾ, ಅವತ್ತಿಲ್ಲ. ಮಂಗಳವಾರ ನಿಮಗೆ ಹೆಲ್ತ್ ಡಿಪಾರ್ಟ್ಮೆಂಟ್ 6 ಗಂಟೆ, ನೀವು ಟ್ರೈನಿಂಗ್ ಸಾಯಂಕಾಲ 4 ಗಂಟೆ. ಯಾಕಂದರೆ ಮಕ್ಕಳನ್ನು ದಯವಿಟ್ಟು ಬರೋಕ್ಕೆ ಹೇಳಿ, ಯಾಕಂದರೆ ಅವ್ರಿಗೂ ಕ್ಷೇತ್ರದ PDOಗಳು, ಮೆಂಬರ್ಗಳು ಎಲ್ಲರೂ ಬಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಥರ ಪಂಚಾಯತಿಗಳನ್ನು ಬ್ಲಾಕ್ ಲೆವೆಲಲ್ಲಿ ನಾವು ಬದಲಾವಣೆಗಳು ಮಾಡಬೇಕು, ನರೇಗಾ ವರ್ಕ್ನ ಯಾವ ಥರ ಮ್ಯಾಕ್ಸಿಮಮ್ ಅಡ್ವಾಂಟೇಜ್ ತಗೋಬೇಕು. ಅದೇ ಶನಿವಾರ DC ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂದರು, ಅದಕ್ಕೆ ಇಲ್ಲೇ ಜನಸ್ಪಂದನ ಕಾರ್ಯಕ್ರಮನ ಅವತ್ತೇ ಆರ್ಗನೈಸ್ ಮಾಡಿದ್ದೀವಿ. ಸೋಮವಾರನೂ ರಜಾ, ಅವತ್ತಿಲ್ಲ. ಮಂಗಳವಾರ ನಿಮಗೆ ಹೆಲ್ತ್ ಡಿಪಾರ್ಟ್ಮೆಂಟ್ 6 ಗಂಟೆ, ನೀವು ಟ್ರೈನಿಂಗ್ ಸಾಯಂಕಾಲ 4 ಗಂಟೆ. ಯಾಕಂದರೆ ಮಕ್ಕಳನ್ನು ದಯವಿಟ್ಟು ಬರೋಕ್ಕೆ ಹೇಳಿ, ಯಾಕಂದರೆ ಅವ್ರಿಗೂ ಕ್ಷೇತ್ರದ PDOಗಳು, ಮೆಂಬರ್ಗಳು ಎಲ್ಲರೂ ಬಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಥರ ಪಂಚಾಯತಿಗಳನ್ನು ಬ್ಲಾಕ್ ಲೆವೆಲಲ್ಲಿ ನಾವು.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾರೆ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.